Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಭಾಲ್ಕಿ ಹುಮ್ನಾಬಾದ್ ಮುಖ್ಯ ಹೆದ್ದಾರಿ ದಾಡಗಿ ಕ್ರಾಸ್ನಲ್ಲಿ ಇರುವ ವಿಶ್ವಗುರು ಬಸವಣ್ಣನವರ ಮೂರ್ತಿ ವಿಕೃತಗೊಳಿಸಿದ ಕಿಡಿಗೇಡಿಗಳು. ಸ್ಥಳದಲ್ಲಿ ಸಾವಿರಾರು ಬಸವ ಅಭಿಮಾನಿಗಳಿಂದ ರಸ್ತೆ ತಡೆಯುವ ಮೂಲಕ ಪ್ರತಿಭಟನೆಗೆ ಮುಂದಾದರು. ಸುದ್ದಿ ತಿಳಿದು ಸ್ಥಳಕ್ಕೆ ಧಾವಿಸಿದ ಪೊಲೀಸರು ಬಿಗಿ ಪೊಲೀಸ್ ಬಂದೋಬಸ್ತ್. ಕಿಡಿಗೇಡಿಗಳನ್ನು ತಕ್ಷಣವೇ ಬಂಧಿಸುವಂತೆ ಒತ್ತಾಯ. ಖಟಕ್ ಚಿಂಚೋಳಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಘಟನಾ ಸ್ಥಳಕ್ಕೆ ಧಾವಿಸಿದ ಡಿವೈಎಸ್ಪಿ ಶಿವಾನಂದ ಪವಡ್ಶೆಟ್ಟಿಯವರು ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ಗಳಾದ ಬಿರಾದರ್ ಅವರು ಬಸವ ಅಭಿಮಾನಿಗಳಿಗೆ ಮನವೊಲಿಸುವಲ್ಲಿ ಬಹಳ ಪ್ರಯತ್ನ ಕಸರತ್ತು ಪಡುತ್ತಿದ್ದರು. ಘಟನಾ ಸ್ಥಳದಲ್ಲಿ ಹೋರಾಟಗಾರರು ಹಾಗೂ ಗ್ರಾಮದ ಯುವಕರು 1 ಅಥವಾ 2 ಗಂಟೆಗಳ ಕಾಲ ರಸ್ತೆ ತಡೆದಕ್ಕೆ ವಿದ್ಯಾರ್ಥಿಗಳಿಗೆ ಹಾಗೂ ಸರ್ಕಾರಿ, ಅರೆ ಸರ್ಕಾರಿ ನೌಕರರಿಗೆ ಸ್ವಲ್ಪ ಅಸ್ತವ್ಯಸ್ತವಾಗಿತ್ತು. ಇದನ್ನು ಅರಿತು ಎಲ್ಲ ಹೋರಾಟಗಾರರು, ಯುವಕರು, ಹಿರಿಯರು, ಮುಖಂಡರು, ಗ್ರಾಮದ ಗಣ್ಯ ವ್ಯಕ್ತಿಗಳು, ಪೊಲೀಸ್ ಅಧಿಕಾರಿಗಳ ಹಾಗೂ ಕಂದಾಯ ಅಧಿಕಾರಿಗಳ ಮಾತಿಗೆ ಒಪ್ಪಿಕೊಂಡು ಪ್ರತಿಭಟನಾ ಹೋರಾಟವನ್ನು ಕೈ ಬಿಡುತ್ತೀವೆಂದು ಒಪ್ಪಿಕೊಂಡರು. ತಡವಾಗಿ ಬಂದರು ಮಾನ್ಯ ತಾಲೂಕ ದಂಡಾಧಿಕಾರಿಗಳಾದ ಮಲ್ಲಿಕಾರ್ಜುನ ವಡ್ಡನಕೇರಿಯವರು ಮಾನ್ಯ ಮೇಲಧಿಕಾರಿಗಳ ಆದೇಶದಂತೆ ಸೂಕ್ತ ನಿರ್ಧಾರ ತೆಗೆದುಕೊಂಡು ನೊಂದ ಅಭಿಮಾನಿಗಳಿಗೆ ನ್ಯಾಯಯುತವಾಗಿ ನ್ಯಾಯ ನೀಡುತ್ತೇನೆಂದು ಭರವಸೆ ನೀಡಿದರು. ವಿಶ್ವಗುರು ಬಸವಣ್ಣನವರ ಮೂರ್ತಿಗೆ ಅವಮಾನಗೊಳಿಸಿದ ಕಿಡಿಗೇಡಿಗಳಿಗೆ ಯಾರೇ ಆಗಲಿ ತಪ್ಪಿತಸ್ಥರೆಂದು ಕಂಡು ಬಂದಲ್ಲಿ ಅವರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಳ್ಳುತ್ತೇವೆ ಎಂದು ಪ್ರತಿಭಟನಾ ಸ್ಥಳದಲ್ಲಿ ಭರವಸೆ ನೀಡಿದರು. ಭಾಲ್ಕಿ ಪೊಲೀಸ್ ಉಪಾಧೀಕ್ಷಕರಾದ ಶಿವಾನಂದ ಪವಡ್ಶೆಟ್ಟಿಯವರು ವಿಶ್ವಗುರು ಬಸವಣ್ಣನವರಿಗೆ ಅವಮಾನವಾಗಿರುವ ಘಟನಾ ಸ್ಥಳಕ್ಕೆ ಇಂದು ಸಾಯಂಕಾಲದವರೆಗೆ ಸಿಸಿಟಿವಿ ಕ್ಯಾಮೆರಾವನ್ನು ಅಳವಡಿಸುವುದಕ್ಕಾಗಿ ಭರವಸೆ ನೀಡಿದರು. ಈ ಅಧಿಕಾರಿಗಳಿಗ ಮಾತಿಗೆ ಪ್ರತಿಭಟನಾಕಾರರು ಪ್ರತಿಭಟನೆಯನ್ನು ಕೈಬಿಟ್ಟು ರಸ್ತೆ ತಡೆದಿರುವ ವಾಹನಗಳಿಗೆ ಅವಕಾಶ ಮಾಡಿಕೊಟ್ಟರು. ಹಾಗೂ ಯಾರೇ ಮಹಾಪುರುಷರಾಗಲಿ ಅವರಿಗೆ ಯಾವುದೇ ರೀತಿ ಅವಮಾನಿಸುವುದಾಗಲಿ, ಅಗೌರವ ತೋರದಾಗಲಿ ಮಾಡಿದ್ದಲ್ಲಿ ಅಂಥ ಕಿಡಿಗೇಡಿಗಳನ್ನು ಕೂಡಲೇ ಬಂಧಿಸಿ ಅವರನ್ನು ಕಾನೂನು ರೀತಿ ಕ್ರಮ ಕೈಗೊಂಡು ಗ್ರಾಮ ಎಲ್ಲ ಸಮಾಜದ ಜನರಲ್ಲಿ ಸಹಬಾಳ್ವೆ, ಸುಖ, ಶಾಂತಿ, ನೆಮ್ಮದಿ ಬದುಕುವುದಕ್ಕೆ ಅವಕಾಶ ಮಾಡಿಕೊಡಬೇಕು ಎಂದರು. ಇಂತಹ ಕೆಟ್ಟ ಘಟನೆ ಪದೇ ಪದೇ ಆಗದಂತೆ ಅಧಿಕಾರಿಗಳು ನೋಡಿಕೊಳ್ಳಬೇಕು. ಗ್ರಾಮದ ಎಲ್ಲ ಸಾರ್ವಜನಿಕರು ಅಧಿಕಾರಿಗಳಿಗೆ ಸಹಕರಿಸಬೇಕು. ವರದಿಯಲ್ಲಿ ರೇಷ್ಮಾ ತಮಾಸಂಗೆ ತಿಳಿಸಿರುತ್ತಾರೆ. ವರದಿ ಸತೀಶ್ ಕುಮಾರ್ ಕಲಾ, ಬೀದರ್.
ಏನ್ ಮಾಡ್ಬೇಕು ನಿಮ್ಗೆ? ಆಯ್ತು, ತಹಸೀಲ್ದಾರ್ ಕರ್ಕೊಂಡು ನಿಮ್ಮ ಪಂಚಾಯತಿ ಕರ್ಕೊಂಡ್ ಬರ್ತೀನಿ. ತಹಸೀಲ್ದಾರ್ ಇಲ್ಲ, 2 ದಿನದಾಗ ನಿಮ್ಮ ಪಂಚಾಯತಿ ಕರ್ಕೊಂಡ್ ಬರ್ತೀನಿ. ನಿಮ್ಮ ಹಿರಿಯರೆಲ್ಲ ಕೂಡ ಮಾತಾಡ್ತೀವಿ, ಆಯ್ತಾ? ನಿಮ್ಮ ಪಂಚಾಯತಿ ಕರ್ಕೊಂಡು, ನಿಮ್ಮ ಪಂಚಾಯತಿ ಐತಿಲ್ಲ, ನಿಮ್ಮ ಪಂಚಾಯತಿಗೆ ತಹಸೀಲ್ದಾರ್ ಕರ್ಕೊಂಡ್ ಬರ್ತೀನಿ ನಾನು, ನನ್ನ ಜವಾಬ್ದಾರಿ ಅದು. ನೀವು ಯಾವಾಗ ಹೇಳ್ತೀರಿ ಅವಾಗ ಪಂಚಾಯತಿ ಕರ್ಕೊಂಡ್, ನಿಮ್ಮ ಪಂಚಾಯತಿ ಕರ್ಕೊಂಡ್ ಬರ್ತೀನಿ ತಹಸೀಲ್ದಾರ್.
ತಿಂಗಳ ಮಾಡ್ಲಿಲ್ಲ ಮತ್ತೆ ನಾವ್ ಇಲ್ಲೇ ಸ್ಟ್ರೈಕ್ ಕೊಡ್ತೇವೆ. ಯಾರು ಹೇಳೋದು ನಾವು ಕೇಳಲ್ಲ.
ತಹಸೀಲ್ದಾರ್ ಕರ್ಕೊಂಡು ನಿಮ್ಮ ಪಂಚಾಯತಿಗೆ ಬರ್ತೀನಿ ನಾನು. ಆಯ್ತು.
ಇದು ಕೆಟ್ಟ ಇನ್ಸಿಡೆಂಟ್ ಇಲ್ಲಿ ಆಗಿದೆ. ಅದರ ಸಲುವಾಗಿ ವಿಷಾದ ವ್ಯಕ್ತಪಡಿಸ್ತೀನಿ ನಾನು. ಈಗ ನಿಮ್ಮ ಊರ ಗ್ರಾಮಸ್ಥರೆಲ್ಲರೂ ಇದು ಮಾಡಿದ ಪ್ರಕಾರ ಇಲ್ಲಿ ತಕ್ಷಣದಲ್ಲಿ CCTV ಅವಶ್ಯಕತೆ ಐತಿ. ಇವತ್ತೇ ನಾನು SP Saheb ಜೊತೆ ಮಾತಾಡಿದ್ದೀನಿ. ಇವತ್ತು SP Saheb CC ಆಫೀಸ್ನಿಂದ CCTV ಕಳಿಸ್ತಾ ಇದ್ದಾರೆ. ಇವತ್ತು ನಾಳೆಗೆ 2 ದಿನದಾಗ ಇನ್ಸ್ಟಾಲ್ ಮಾಡಿಸಿ ಅದಕ್ಕೆ ಕರೆಂಟ್ ಕನೆಕ್ಷನ್ ಕೊಡಿಸ್ತೀನಿ ನಾನು. ಅದು ಜವಾಬ್ದಾರಿ ನಾನು ತಗೋತಾ ಇದ್ದೀನಿ. ಇವತ್ತೇ ಆಗುತ್ತೆ ಅದು. ನಾಳೆಗೆ ಅವ್ರದ್ರೊಳಗೆ ಅದು CCTV start ಆಗುತ್ತೆ. ಅದನ್ನಂತೂ ಖಂಡಿತವಾಗಿ ಮಾಡ್ತೀವಿ. ಉಳಿದ ಇದು ಏನದಲ್ಲ, ಇದು ರೋಡ್ ವೈಡ್ನಿಂಗ್, ಅದು PWD ಇದ್ದವರು ಬರ್ತಾ ಇದ್ದಾರೆ. ಅವ್ರ ಜೊತೆ ಮಾತಾಡಿ ಇಲ್ಲಿ ಏನು ರೋಡ್ ವೈಡ್ ಮಾಡಕ್ಕೆ ಏನು ಅವಕಾಶ ಐತಿ ಅದನ್ನೆಲ್ಲ ನಾವು ಮಾಡ್ಕೊಡ್ತೀವಿ. ಮತ್ತೆ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಪರವಾಗಿ ಜ್ಞಾನೇಶ್ವರ್ ಅವರು ನಿಮ್ಮ ಬೇಡಿಕೆಗಳನ್ನ ಒಂದು ತಿಂಗಳಲ್ಲಿ ಇದು ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವ್ರು ಮಾತಾಡಕ್ಕೆ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ.
ಎಲ್ಲರಿಗೂ ನಮಸ್ಕಾರಗಳು. ಸಾಹೇಬ್ರು ಹೇಳಿದಾಗ ಎಲ್ಲರಿಗೂ ಇದು ನೋವು ಆಗದಂತ ಘಟನೆ ಆಗಿದೆ. ತಪ್ಪಿಸ್ತವರ ವಿರುದ್ಧ ಕಾನೂನು ಪ್ರಕಾರ ಕ್ರಮ ತೆಗೆದುಕೊಳ್ಳಲಾಗುವುದು. ಹಾಗೂ ಮಾನ್ಯ ತಹಸೀಲ್ದಾರ್ ಸಾಹೇಬರ ಆದೇಶ ಮೇರೆಗೆ ನಾನು ಬಂದಿರುತ್ತೇನೆ. ಅವ್ರಿಗೆ ಇದು ಮಾಹಿತಿ ಕೂಡ ಈಗಾಗಲೇ ಹೇಳಿನಿ. ಅವರು ಸದ್ಯ ಆನ್ the way ಇದಾರೆ, ಬರ್ತಾ ಇದ್ದಾರೆ. ಬೀದರ್ಗೆ ಒಂದು ಕೋರ್ಟ್ ಕೇಸ್ನಾಗ ಹೋಗಿದ್ರು, ಬರ್ತಾ ಇದ್ದಾರೆ. ಮುಂದಿನ ಏನು ಸೂಕ್ತ ಕ್ರಮದ ತಾಲೂಕು ಆಡಳಿತ ಹಾಗೂ ಪೊಲೀಸ್ ಇಲಾಖೆ ಸೇರಿ ತಮಗೆ 100ಕ್ಕೆ 100 ಅಷ್ಟು ಪ್ರಯತ್ನ ಮಾಡಿ ತಮಗೆ ಏನ್ ನ್ಯಾಯ ಸಿಗ್ಬೇಕು ಅಂತ ಅದರಂತೆ ನಡೆಯಲಾಗೋದು. Thank you.
ಇದು ಕೆಟ್ಟ ಇನ್ಸಿಡೆಂಟ್ ಇಲ್ಲಿ ಆಗಿದೆ. ಅದರ ಸಲುವಾಗಿ ವಿಷಾದ ವ್ಯಕ್ತಪಡಿಸ್ತೀನಿ ನಾನು. ಈಗ ನಿಮ್ಮ ಊರ ಗ್ರಾಮಸ್ಥರೆಲ್ಲರೂ ಇದು ಮಾಡಿದ ಪ್ರಕಾರ ಇಲ್ಲಿ ತಕ್ಷಣದಲ್ಲಿ CCTV ಅವಶ್ಯಕತೆ ಐತಿ. ಇವತ್ತೇ ನಾನು SP Saheb ಜೊತೆ ಮಾತಾಡಿದ್ದೀನಿ. ಇವತ್ತು SP Saheb CC ಆಫೀಸ್ನಿಂದ CCTV ಕಳಿಸ್ತಾ ಇದ್ದಾರೆ. ಇವತ್ತು ನಾಳೆಗೆ 2 ದಿನದಾಗ ಇನ್ಸ್ಟಾಲ್ ಮಾಡಿಸಿ ಅದಕ್ಕೆ ಕರೆಂಟ್ ಕನೆಕ್ಷನ್ ಕೊಡಿಸ್ತೀನಿ ನಾನು. ಅದು ಜವಾಬ್ದಾರಿ ನಾನು ತಗೋತಾ ಇದ್ದೀನಿ. ಇವತ್ತೇ ಆಗುತ್ತೆ ಅದು. ನಾಳೆಗೆ ಅವ್ರದ್ರೊಳಗೆ ಅದು CCTV start ಆಗುತ್ತೆ. ಅದನ್ನಂತೂ ಖಂಡಿತವಾಗಿ ಮಾಡ್ತೀವಿ. ಉಳಿದ ಇದು ಏನದಲ್ಲ, ಇದು ರೋಡ್ ವೈಡ್ನಿಂಗ್, ಅದು PWD ಇದ್ದವರು ಬರ್ತಾ ಇದ್ದಾರೆ. ಅವ್ರ ಜೊತೆ ಮಾತಾಡಿ ಇಲ್ಲಿ ಏನು ರೋಡ್ ವೈಡ್ ಮಾಡಕ್ಕೆ ಏನು ಅವಕಾಶ ಐತಿ ಅದನ್ನೆಲ್ಲ ನಾವು ಮಾಡ್ಕೊಡ್ತೀವಿ. ಮತ್ತೆ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಪರವಾಗಿ ಜ್ಞಾನೇಶ್ವರ್ ಅವರು ನಿಮ್ಮ ಬೇಡಿಕೆಗಳನ್ನ ಒಂದು ತಿಂಗಳಲ್ಲಿ ಇದು ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವ್ರು ಮಾತಾಡಕ್ಕೆ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ.
ಎಲ್ಲರಿಗೂ ನಮಸ್ಕಾರಗಳು. ಸಾಹೇಬ್ರು ಹೇಳಿದಾಗ ಎಲ್ಲರಿಗೂ ಇದು ನೋವು ಆಗದಂತ ಘಟನೆ ಆಗಿದೆ.
ತಪ್ಪಿತಸ್ಥರ ವಿರುದ್ಧ ಕಾನೂನು ಪ್ರಕಾರ ಕ್ರಮ ತೆಗೆದುಕೊಳ್ಳಲಾಗುವುದು. ಹಾಗೂ ಮಾನ್ಯ ತಹಸೀಲ್ದಾರ್ ಸಾಹೇಬರ ಆದೇಶ ಮೇರೆಗೆ ನಾನು ಬಂದಿರುತ್ತೇನೆ. ಅವ್ರಿಗೆ ಇದು ಮಾಹಿತಿ ಕೂಡ ಈಗಾಗಲೇ ಹೇಳಿನಿ. ಅವರು ಸದ್ಯ ಆನ್ the way ಇದಾರೆ, ಬರ್ತಾ ಇದ್ದಾರೆ. ಬೀದರ್ಗೆ ಒಂದು ಕೋರ್ಟ್ ಕೇಸ್ನಾಗ ಹೋಗಿದ್ರು, ಬರ್ತಾ ಇದ್ದಾರೆ. ಮುಂದಿನ ಏನು ಸೂಕ್ತ ಕ್ರಮದ ತಾಲೂಕು ಆಡಳಿತ ಹಾಗೂ ಪೊಲೀಸ್ ಇಲಾಖೆ ಸೇರಿ ತಮಗೆ ನೂರಕ್ಕೆ ನೂರಕ್ಕಷ್ಟು ಪ್ರಯತ್ನ ಮಾಡಿ ತಮಗೆ ಏನ್ ನ್ಯಾಯ ಸಿಗ್ಬೇಕು ಅಂತ ಅದರಂತೆ ನಡೆಯಲಾಗೋದು. Thank you.
5 ನಿಮಿಷ ಅಲ್ಲ.
ಸಮಾಜದಾಗ ಅದ ಸರ್, ನಾವು ಅದು ಅಲ್ಲತ್ತೀರಿ ಸರ್. ಸಮಾಜದಾಗ ಎಷ್ಟ್ ಭಾರಿ ಹೇಳ್ಯಾನ ಬಸವಣ್ಣ ವಚನ ಹೇಳ್ರಿ. ಇವನಾರವ ಇವನಾರವ ಇವನಾರವನೆಂದೆನಿಸಿದ್ರೆ ಇವನಮ್ಮ ಇವನ ಎಲ್ಲರೂ ನಮ್ಮವರು. ಮತ್ ಆದ್ರೂ ಸಮಾಜದಾಗ ಈ ತರ ಆಗ್ತದ ಆಗ್ಲತ್ತು. ಈ ತರ ಸ್ಟ್ರೈಕ್ ಮಾಡಿ ನಮಗೇನ್ ಅವಶ್ಯಕತೆ ಅದ ಸರ್ ಹೇಳ್ರಿ? ಈ ತರ ಮಾಡಬಾರ್ದು. ಅದೇ ಸರ್, ಯಾಕಂದ್ರ ಈ ಸಮಾಜ ಇಷ್ಟು ಒಳ್ಳೆ ರೀತಿ ಸಮಾಜ ನಡೆದುದು, ಎಲ್ಲರೂ ಒಳ್ಳೆ ರೀತಿ, ಮತ್ತೆ ಈ ತರ ಆಗ್ಲತ್ತು ಯಾಕ?
ಯಾರು ಇವ್ರು? ಈ ಲಾರಿ ಡ್ರೈವರ್ ಮಾಡ್ಯಾರ. ಸಮಾಜದಾಗ ಕೆಡದು ಲಾರಿ.
ಸರ್, ಅದು ಇನ್ನೊಂದು ಸರ್, ಬೇಕಂತ ಮಾಡಿದ್ದು ಅಂತ ಕಾಣಿಸ್ತದೆ.
ಹಂಗೆ ಹೇಳ್ತಾ ಇಲ್ಲ ಸಾಹೇಬ್ರು.
ಅದೇ ಅದೇ ಹೇಳ್ತೀನಿ, ಹೇಳಿನ್ ಸರ್, ನಾ ಹೇಳಿನಿ.
ಮಕ್ಕಳು ಇರ್ತಾವ, ಹೆಣ್ಮಕ್ಳು ಇರ್ತಾವ, ಟ್ರಾವೆಲ್ ಮಾಡೋರು ಇರ್ತಾರ.
ಅದಕ್ಕೆ ನಾನು ಏನ್ ಹೇಳ್ತೀನಿ ಅಂದ್ರೆ ನಮ್ದು ಇದು ಅದ, ಅದಕ್ಕೆ ಈ ತರ ಆಗ್ಬಾರ್ದು.
ಕರೆಕ್ಟ್ ಅದು.
ಸರ್, ತೊಂದ್ರೆ ಇಲ್ಲ, ನಮ್ದು ತಿಳ್ಕೊರ್ ಸರ್, ನಮ್ದು ತಿಳ್ಕೊರ್ ಸರ್. ಸರ್, ನೀವು ನಮಗ್ ಸಹಕಾರ ಮಾಡ್ಬೇಕು ಸರ್. ನೀವು ಸಹಕಾರ ಮಾಡ್ಬೇಕು. ನಾಳೆ ರೂಪಾಯಿ ನೀವು ನಾವು ಏನು ಸರ್ ಯಾರಿಗೆ ಎಮರ್ಜೆನ್ಸಿ ಇದ್ದಾರೆ ನಿಂದಿರ್ಸಲ್ ಸರ್. ಸರ್, ಫೈಂಡ್ ಔಟ್
ಯಾರಿಗೂ ಒಬ್ರಿಗೂ ನಿಂದಿರ್ಬಾರ್ದು, ಎಮರ್ಜೆನ್ಸಿ ಅಲ್ಲ, ಯಾರಿಗೂ ಒಬ್ರಿಗೂ ಅಲ್ಲ, ಎಲ್ಲರೂ ಎಮರ್ಜೆನ್ಸಿ. ಎಲ್ಲರೂ ಜೀವನ ಒಬ್ಬ ಎಮರ್ಜೆನ್ಸಿ ಅದ ಈಗ.
ಸಹಕಾರ ಮಾಡ್ಬೇಕು ಸರ್.
ಅವ ನೋಡವ, ವಾರಗಟ್ಲೆ ನಿದ್ದೆ ಗಟ್ಟಿ ಬರ್ತೈತೆ ಡ್ರೈವರ್ ಅವ, ಲಾರಿ ಡ್ರೈವರ್ ಅವ. ನೀವು ಮನ್ಯಾಗ ಇರ್ತೀರಿ ನೀವು, ಅವ್ರ ಪರಿಸ್ಥಿತಿ.
ಮಲ್ಲಪ್ಪಣ ಬರ್ರಿ.
ಜ್ಞಾನೇಶ್ವರ್ ಸರ್, ಜ್ಞಾನೇಶ್ವರ್ ಸರ್ ಎಲ್ಲ. ಜ್ಞಾನೇಶ್ವರ್ ಎಲ್ಲ.
Praja Math News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ. ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು. ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.